ಒಂದು ಸೊಪ್ಪು ಸಿಗುತ್ತಂತೆ ಮಾರಾಯರೆ.
ಇಲ್ಲಿ ಏನಾಗಿದೆ ಇಲ್ಲಿ?
ಅವನು ಯಾರೋ ಮಹಾನ್ ಕಿಲಾಡಿ ಮಗ, ಚಡ್ಡಿ ತೆಗೆದು ಬೆಟ್ಟ ಹತ್ತಿದ್ದಾನೆ.
Welcome to travel with Ballal. Kumaraparvatha karnataka ದ ಪಶ್ಚಿಮ ಘಟ್ಟಗಳಲ್ಲಿ ಅತ್ಯಂತ ಪ್ರಸಿದ್ಧವಾಗಿರುವ ಪರ್ವತ ಶಿಖರಗಳಲ್ಲಿ ಒಂದಾಗಿರುವಂಥದ್ದು. ಇದು ದಕ್ಷಿಣ ಕನ್ನಡ ಜಿಲ್ಲೆಯ ಸುಬ್ರಹ್ಮಣ್ಯದಲ್ಲಿದೆ. ಸುಮಾರು ಸಾವಿರದ ಏಳ್ನೂರ ಹನ್ನೆರಡು ಮೀಟರ್ ಎತ್ತರ, ಅಂದರೆ ಐದು ಸಾವಿರದ ಆರುನೂರ ಹದಿನೇಳು ಅಡಿ ಎತ್ತರದಲ್ಲಿರುವಂತಹ ಬೆಟ್ಟ ಇದು. karnataka ದ ಎರಡನೇ ಅತಿ ಎತ್ತರದ ಪರ್ವತ ಅಂತಲೂ ಇದನ್ನು ಪರಿಗಣಿಸ್ತಾರೆ. ಇದು ಕುಮಾರ ಪರ್ವತ ಅಥವಾ ಇದನ್ನು ಕುಮಾರಗಿರಿ ಅಂತಲೂ ಕರೀತಾರೆ. ಈ ಬೆಟ್ಟಕ್ಕೆ kukkesubramanya ದೇವಾಲಯದ ಧಾರ್ಮಿಕ ಮಹತ್ವ ಕೂಡ ಇದೆ. ಸುಬ್ರಹ್ಮಣ್ಯಕ್ಕೆ ಬರುವಂತಹ ಅನೇಕ ಭಕ್ತರು ಕೂಡ trekking ಗೆ ಹೋಗ್ತಾರೆ. ಅದೇ ರೀತಿ trekking ಪರ್ಪಸ್ ಬರುವಂಥವರು ಇದ್ದಾರೆ. ಕುಮಾರ ಪರ್ವತ trekking ನ್ನು karnataka ದ ಅತಿ ಕಷ್ಟವಾಗಿರುವಂತಹ ಒಂದು trekking ಅಂತಲೂ ಹೇಳ್ಬೋದು. ಈ ಕುಮಾರ ಪರ್ವತವನ್ನು ಹತ್ತಬೇಕಾದ್ರೆ ನಮಗೆ ಎರಡು ದಾರಿಗಳಿದ್ದಾವೆ. ಮೊದಲನೇದಾಗಿ kukkesubramanya ದೇವಸ್ಥಾನದ ಪಕ್ಕದಲ್ಲಿ ಹೋಗುವಂತಹ ದಾರಿ, ಮತ್ತೊಂದು somwarpet ಯ ಬೀಡಲ್ಲಿ ಅಂತ ಹೇಳುವಂತಹ ಜಾಗದಿಂದ ಹೋಗುವಂತಹ ದಾರಿ. ಕುಮಾರ ಪರ್ವತವನ್ನೇ somwarpet ಯಿಂದ ಕರಿಬೇಕಾದ್ರೆ ಪುಷ್ಪಗಿರಿ ಅಂತ ಕರೀತಾರೆ. ಅದೇ ರೀತಿ kukke ಸುಬ್ರಹ್ಮಣ್ಯದ ಸೈಡಿಂದ ಅದನ್ನು ಕುಮಾರ ಪರ್ವತ ಅಥವಾ ಕುಮಾರಗಿರಿ ಅಂತ ಕರೀತಾರೆ. ಈ ಬೆಟ್ಟ ಹತ್ತಬೇಕಾದ್ರೆ ಮೊದಲನೇದಾಗಿ ನೀವು ಅರಣ್ಯ ಇಲಾಖೆಯ ಪರ್ಮಿಷನ್ನ ತಗೊಳ್ಬೇಕಾಗ್ತದೆ. ನೀವು ವೆಬ್ಸೈಟ್ನಲ್ಲಿ, ಅರಣ್ಯ ವಿಹಾರದ ವೆಬ್ಸೈಟ್ನಲ್ಲಿ ನಿಮ್ಮ ಸ್ಲಾಟ್ಸ್ಗಳನ್ನು ಬುಕ್ ಮಾಡಿಕೊಂಡು ಅದಕ್ಕೆ ಬೇಕಾಗಿರುವಂತಹ ಪೇಮೆಂಟ್ಸನ್ನು ಮಾಡ್ಕೊಳ್ಬೇಕು. ಅರೌಂಡ್ ಮುನ್ನೂರೈವತ್ತು ರೂಪಾಯಿ ಪರ್ ಪರ್ಸನಿಗೆ ಚಾರ್ಜ್ ಮಾಡ್ತಾ ಇದ್ದಾರೆ ಇವಾಗ. ಹಾಗೆ ಸುಬ್ರಹ್ಮಣ್ಯದಿಂದ ಸ್ವಲ್ಪ ದೂರದಲ್ಲಿ ಬಂದರೆ ಅಲ್ಲಿ ಚಾಮುಂಡಿ ಮತ್ತು ಗುಳಿಗ ದೇವಸ್ಥಾನದ ಕಟ್ಟೆ ಇದೆ. ಅದು ಕುಮಾರ ಪರ್ವತಕ್ಕೆ ಹೋಗುವವರಿಗೆ ಅರಣ್ಯ ಇಲಾಖೆಯ ಬೇಸ್ ಕ್ಯಾಂಪ್ ಇರುವಂತಹ ಒಂದು ಪ್ರದೇಶ. ಇಲ್ಲಿ ಹೋದಾಗ ಏನಾಯಿತು ಅಂತ ಹೇಳಿದರೆ, ಅರಣ್ಯ ಇಲಾಖೆ ಯಾವುದೇ ರೀತಿಯ ಪ್ಲಾಸ್ಟಿಕ್ ಉತ್ಪನ್ನಗಳನ್ನು, ಪ್ಲಾಸ್ಟಿಕ್ ಬಾಟಲ್ಗಳನ್ನು ತಗೊಂಡು ಹೋಗಬಾರ್ದು ಅಂತ ಹೇಳೋದನ್ನು ಮಾಡಿದ್ದಾರೆ. ಸಮಸ್ಯೆ ಏನು ಅಂತ ಹೇಳಿದರೆ, ಮೊದಲು ನಾವು ಪ್ಲಾಸ್ಟಿಕ್ ಬಾಟಲ್ಗಳನ್ನು ತಗೊಂಡು ಹೋಗ್ತಾ ಇದ್ವಿ. ಆ ಪ್ಲಾಸ್ಟಿಕ್ ಬಾಟಲ್ಗಳನ್ನು ಕೌಂಟ್ ಮಾಡಿ ಅವರು ನಾವು ಬರಬೇಕಾದ್ರೆ ಹಾಗೆ ರಿಟರ್ನ್ ಬರಬೇಕು, ಇಲ್ಲಾಂದರೆ ಅದಕ್ಕೆ ಫೈನ್ ಹಾಕ್ತಾಯಿದ್ರು. ಆದರೆ ಈ ಬಾರಿ ತಗೊಂಡೇ ಹೋಗಬಾರ್ದು. ಇವನ್ ನೀವು ಚಾಕ್ಲೇಟ್ ರ್ಯಾಪರ್ ಕೂಡ ತಗೊಂಡು ಹೋಗಬಾರ್ದು. ನೀವು ಒಂದು ಟಿಫನ್ ಬಾಕ್ಸಿಗೆ ಹಾಕ್ಕೊಂಡು ತಗೊಂಡು ಹೋಗಬೇಕು. ನೀವು ಪ್ಯಾಕೇಜ್ಡ್ ವಾಟರ್ಗಳು ಏನಿದೆ ಅದನ್ನು ತಗೊಂಡು ಹೋಗೋ ಹಾಗೆ ಇರಲಿಲ್ಲ. ನಿಮ್ಮ ಟಿಶ್ಯೂಸ್, ಇವನ್ ಟಿಶ್ಯೂ ಕೂಡ ನೀವು ತಗೊಂಡು ಹೋಗೋ ಹಾಗೆ ಇಲ್ಲ. ಎಲ್ಲ ರೀತಿಯ ಚೆಕಪ್ಗಳನ್ನು ಅವರು ಮಾಡ್ತಾರೆ.
ನಿಮ್ಮ ರಿಜಿಸ್ಟ್ರೇಷನ್, ನೀವು ಆನ್ಲೈನಲ್ಲಿ ಮಾಡಿರೋ ರಿಜಿಸ್ಟ್ರೇಷನ್ ಮತ್ತು ಐ ಡಿಸನ್ನು ಚೆಕ್ ಮಾಡಿ ನೆಕ್ಸ್ಟ್ ನಿಮ್ಮನ್ನು ಟ್ರೆಕ್ ಮಾಡೋದಕ್ಕೆ ಅಲೋ ಮಾಡ್ತಾರೆ. ಇದು ಕುಮಾರ ಪರ್ವತದ್ದು ಎರಡು ಭಾಗಗಳಿಂದ ನಾವು ಹೇಗೆ ಕುಮಾರ ಪರ್ವತ ಪೀಕನ್ನು ರೀಚ್ ಆಗ್ಬೋದು ಅಂತ ಹೇಳೋದ್ರ ಮ್ಯಾಪ್ ಇದೆ. ಸೊ ಇದರಲ್ಲಿ ಹೋಗಬೇಕಾದ್ರೆ ಯಾವ ಯಾವ ಜಾಗಗಳಿಗೆ ನಾವು ಕನೆಕ್ಟ್ ಆಗ್ತೇವೆ ಅಂತ ಹೇಳೋದನ್ನು ಕೂಡ ಈ ಮ್ಯಾಪಲ್ಲಿ ಅರಣ್ಯ ಇಲಾಖೆಯವರು ಹಾಕಿದ್ದಾರೆ. ಈಗ ನಾವು ಟ್ರೆಕ್ಕಿಂಗನ್ನು ಆರಂಭ ಮಾಡ್ತಾ ಇದ್ದೇವೆ. ಕುಮಾರ ಪರ್ವತ ಟ್ರೆಕ್ ಮಾಡಬೇಕು ಅಂತ ಹೇಳುವಂಥದ್ದು ತುಂಬ ಜನರ ಕನಸು. ಅದೇ ರೀತಿಯಲ್ಲಿ ಒಂದು ಗೆಳೆಯರ ಬಳಗದಲ್ಲಿ ಕೂಡ ತುಂಬ ಜನರು ಒಂದು ಇಪ್ಪತ್ತು ವರ್ಷದಿಂದ ಕುಮಾರ ಪರ್ವತಕ್ಕೆ ಹೋಗಬೇಕು ಅಂದರೆ ಬೇರೆ ಕಡೆ trekking ಮಾಡಿದ್ದಾರೆ, ಆದರೆ ಕುಮಾರ ಪರ್ವತ ಹೋಗಬೇಕು ಅಂತ ಹೇಳಿ ತುಂಬ ಪ್ಲ್ಯಾನ್ ಮಾಡ್ತಾಯಿದ್ರು, ಆದರೆ ಆಗಿರಲಿಲ್ಲ. ಆದರೆ ಈ ಬಾರಿ ಅದರದ್ದೊಂದು ಅವಕಾಶಗಳು ಬಂತು.
ಅಲ್ಲ, ನೀವು ನೀವೇನಿಲ್ಲಿ ಕಾಡಿಗೆ
ಒಂದು ಸೊಪ್ಪು ಉಂಟು ಮಾರ, ಕಾಡಿನಲ್ಲಿ ಒಂದು ಸೊಪ್ಪು ಸಿಗುತ್ತಂತೆ ಮಾರಾಯರೆ.
ಸೊಪ್ಪು? ಹ್ಮ್, ಎಂತಕ್ಕೆ ಸೊಪ್ಪು?
ಹಾ,
ಸೊಪ್ಪು ಎಂತಕ್ಕೆ?
ಎಂತ ಬೇಕಾದ್ರೂ ಯೂಸ್ ಮಾಡಿ ನೀವು.
ಪುದೀನ ಸೊಪ್ಪ, ಪಾಲಕ್ ಸೊಪ್ಪ ಅಂತ.
ಇದು ಅಶ್ವಮೇಧ, ಅದು ಅಶ್ವಮೇಧ ಸೊಪ್ಪು ಅವರಿಗೆ ಹಾರ್ಸ್ ಪವರ್ ಕೊಡುತ್ತೆ.
ಇದು ಕಾಡು ಸೊಪ್ಪು,
ಓ,
ಕೊತ್ತಂಬರಿ ಕೊತ್ತಂಬರಿ
ಯಾವುದು? ಕೊತ್ತಿಮೀರಿ.
ಕೊತ್ತಿಮೀರಿ ಕೊತ್ತಿಮೀರಿ ಸೊಪ್ಪು.
ಹಾ, ಅದ್ರ ಮಾರ್ಕೆಟ್ ಜಾಸ್ತಿ ಆಗ್ಬಿಡ್ತು.
ಅವನು ಶಂಕರ ಕೊತ್ತಂಬರಿ ಸೊಪ್ಪಿಗೆ ಹೋಗಿದ್ದ.
ಇಲ್ಲಿ ಏನಾಗಿದೆ ಇಲ್ಲಿ? ಹಾ,
ಇದು ನಾವು ಸಿ ಬಿ ಐ ತನಿಖೆಗೆ ವಹಿಸ್ಬೇಕು.
ಹ್ಮ್,
ಇಲ್ಲಿ ನಿಕ್ಕರ್ ಹಾರಿದೆ,
ನಿಕ್ಕರಲ್ಲ ಇದು,
ಬರ್ಮುಡ.
ನಮ್ಮ ಡಿಪಾರ್ಟ್ಮೆಂಟ್ ಪರ್ಸನ್.
ಹಾಂ, C B I ex C B I person ಬರ್ತಾ ಇದ್ದಾರೆ.
ಏನಿದು ಏನಿದು?
ಅದು Investigation ಮಾಡಬೇಕು.
C B I Shankar.
ಎಫ್ ಎಸ್ ಎಲ್ ಕಳ್ಸೋಣ,
ಹಾಂ,
ಹಾಂ, ಅದ್ರ ಬಗ್ಗೆ ಒಂದು ಸ್ವಲ್ಪ ಡೀಟೇಲ್ ಹೇಳಿ ಸರ್.
ವಾಪಸ್ ತಗೋ ಎಫ್ ಎಸ್ ಎಲ್ ಕಳ್ಸೋಣ.
ಹಾಂ, ಏನಾಗಿರ್ಬೋದು ಅಂತ ಸರ್, ಅದು ಏನಾಗಿರ್ಬೋದು ಅಂತ ನಿಮ್ಮ ಒಂದು ಅನಿಸಿಕೆ?
ಅದೇನಾರ ತಲೆಗಳು ಬಿದ್ದಿದ್ರೆ ಅದ ಅದು ಹತ್ತದಕ್ಕೆ ಲೀಕ್ ಆಗಿದೆ, ಹಾಗಾಗಿರಲ್ಲ.
ಹಾಂ
ಜೋಡಿಗಳೆಲ್ಲ ಮಾಡ್ಬೇಕಾದ್ರೆ ಚಡ್ಡಿ ಮಾಡ್ಬಿಟ್ಟು ಇರ್ತಾರೆ.
ಹಾಂ, ಅದೇ ಆನೆ ಬಂತು ಅಂತ ಸರ್, ಆನೆ ಬಂತು ಅಂತ ಓಡೋಗಿತ್ತಾರ ಇದು?
ಆನೆ ಬಂತು ಅಂತಲ್ಲ, ಮಾಡಾದ್ಮೇಲೆ ಖುಷಿಗೆ ಎಲ್ಲ ಕೆಲಸ ಆದ್ಮೇಲೆ ಖುಷಿಗೆ ಮರ್ತ್ಬಿಟ್ಟು ಅವನು ಯಾರೋ ಮಹಾನ್ ಕಿಲಾಡಿ ಮಗ, ಚಡ್ಡಿ ತೆಗೆದು ಮ ಬೆಟ್ಟ ಹತ್ತಿದ್ದಾನೆ.
ಅವನು ಯಾರ ಮಹಾನ್ ಕಿಲಾಡಿ ಅಲ್ಲ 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 ಮೈ ಮರ್ತಿದ್ದಾರೆ.
ಇದು ಇದು ಚೆನ್ನಾಗಿರೋದು.
ವಿಶೇಷವಾಗಿ ನೀವು ಅಕ್ಟೋಬರ್ನಿಂದ ಒಂದು ಫೆಬ್ರವರಿ ಮಾರ್ಚ್ ಮಾರ್ಚ್ ಫೆಬ್ರವರಿ ತನಕ ನೀವು ಹೋಗ್ಬೋದು. ಯಾಕೆಂತ ಹೇಳಿದರೆ ಮಾರ್ಚ್ ನಂತರ ತುಂಬ ಕಷ್ಟ. ಯಾಕಂತ ಹೇಳಿದರೆ ವಾಟರ್ ಸೋರ್ಸ್ ತುಂಬ ಕಮ್ಮಿ ಇರ್ತದೆ ಅಲ್ಲಿ. ನೀವು ಹನ್ನೆರಡು ಕಿಲೋಮೀಟರ್ ಒಂದು ಸೈಡ್ ಅಂದರೆ ಹೋಗಿ ಬರಬೇಕಾದ್ರೆ almost twenty four kilometres and twenty ತ್ರೀಯಿಂದ twenty four kilometres ನೀವು ನಡಿಬೇಕಾಗಿ ಬರ್ತದೆ. ಅಷ್ಟು ನೀವು ಫಿಟ್ಟಾಗಿದ್ದರೆ ಮಾತ್ರ ನೀವು ಈ trekking ಎಕ್ಸ್ಪೀರಿಯನ್ಸನ್ನು ನೀವು ಮಾಡ್ಬೋದು. ಇದು ಈಗ ನೋಡ್ತಾ ಇರುವಂಥದ್ದು ನೀವು ಗಿರಿಗದ್ದೆಯಲ್ಲಿರುವಂತಹ ಭಟ್ರ ಮನೆ. ಮೊದಲು trekking ಮಾಡುವವರು ಇಲ್ಲಿ ಬಂದು ಸ್ಟೇ ಆಗಿ ಮಾರನೇ ದಿನ ಬೆಳಗ್ಗೆ ಹತ್ತಿಕೊಂಡು ಹೋಗ್ತಾಯಿದ್ರು. ಈಗ ಆ ಫೆಸಿಲಿಟಿ ಇಲ್ಲ. ಈಗ ಏನಿದ್ರು ನೀವು ಒಂದು ದಿನದಲ್ಲಿ ಇಡೀ ಟ್ರೆಕ್ಕಿಂಗನ್ನು ಮುಗಿಸ್ಬೇಕು. ನೋಡಿ, ಇಲ್ಲಿ ಬೆಟ್ಟ ತುದಿ ಕಾಣಿಸ್ತಿದೆಯಲ್ಲ, ಆ ಬೆಟ್ಟಗಳನ್ನೆಲ್ಲ ಹತ್ತಿಕೊಂಡು ಹೋಗಬೇಕು ನಾವು.
ಆಲ್ಮೋಸ್ಟ್ ಗಿರಿಗದ್ದೆ ಕಳೆದ ನಂತರ ಸ್ವಲ್ಪ ಲೆವೆಲ್ ಆಗಿರೋ ಜಾಗನೇ ಸಿಗ್ತದೆ. ಬಟ್ ಸ್ವಲ್ಪ ಎತ್ತರ ತಗ್ಗು ನಡ್ಕೊಂಡು ಹೋಗ್ಬೇಕಾಗ್ತದೆ. ಒಳ್ಳೆ ವ್ಯೂ. ಬಿಸಿಲು ಬಿದ್ದರೆ ಮಾತ್ರ ಸರಿಯಾಗಿ ಹೊಡ್ತಾ ಬೀಳ್ತದೆ.
ನೋಡಬೇಕಾದ್ರೆ ಹನ್ನೆರಡು ಕಿಲೋಮೀಟ್ರು ಒಂದು ಸೈಡ್ ಹೋಗೋದು, ಏನು ಹನ್ನೆರಡು ಕಿಲೋಮೀಟ್ರ್ ನಡ್ಕೊಂಡು ಹೋಗ್ಬೋದು ಅಂತ. ಆದರೆ ಈ ಹಾದಿ ಇದೆಯಲ್ಲ, ನಿಮಗೆ ದಾರಿ ಪೂರ್ತಿ ಈ ಥರ ಸ್ಲಿಪ್ ಆಗುವಂಥ ಚಾನ್ಸಸ್ಗಳು ತುಂಬ ಇರ್ತದೆ. ಎಲ್ಲಿ ತನಕ ಅಂತ ಹೇಳಿದರೆ, ನಾವು ಬರಬೇಕಾದ್ರೆ ಒಬ್ಬರು ಇಂಜೂರಾಗಿ ರಿಟರ್ನ್ ಆಗ್ತಾಯಿದ್ರು. ಅದೆಲ್ಲ ನೋಡಿದಾಗ ಸ್ವಲ್ಪ ಗಾಬರಿ ಆಗ್ತದೆ. ಆಮೇಲೆ ಇದು ನಮಗೆ ಸಿಗುವಂಥ ಫಸ್ಟ್ ವಾಟರ್ ಪಾಯಿಂಟ್. ಈ ನೀರು ಎಷ್ಟು ತಣ್ಣಗಿರ್ತದೆ ಅಂದರೆ
ಚಿಲ್ಡ್ ಓ ಚಿಲ್ಡ್.
ಅತ್ಯಂತ ತಣ್ಣಗಿನ ನೀರು, ತುಂಬ ತಂಪಾಗಿ ಎಲ್ಲೋ ಫ್ರಿಜ್ಜಲ್ಲಿ ಇಟ್ಟಿದ್ದಾರೆ ಅಂತ ಹೇಳುವಂಥ ಅನುಭವ ಕೊಡುವ ರೀತಿಯಲ್ಲಿ ಇರ್ತದೆ. ಅಷ್ಟು ತಣ್ಣಗಿರ್ತದೆ ಆ ನೀರು. ಆದರೆ ನಿಮಗೆ ಕಾಡಲ್ಲಿ ಅಥವಾ ಚಾರಣ ಮಾಡಬೇಕಾದ್ರೆ ನೀರನ್ನು ಹೇಗೆ ಕುಡಿಬೇಕು ಅಂತ ಹೇಳುವಂತಹ ಅರಿವಿರಬೇಕು. ಹೆಚ್ಚಿನವರು ಏನು ಮಾಡ್ತಾರೆ ಅಂದರೆ, ಫ್ಲೋ ಆಗ್ತಾ ಇರುವಂಥ ಹರಿತಾ ಇರುವ ನೀರನ್ನು ನಾವು ಹಿಡಿಲಿಕ್ಕೆ ಹೋಗಲ್ಲ. ಕೆಲವರು ಏನು ಮಾಡ್ತಾರೆ, ಸೆಟ್ಲಾಗಿರುವ ನೀರನ್ನು ಮುಟ್ತಾರೆ. ಅಲ್ಲಿ ಮೇಲ್ಗಡೆ ಪಾಯಿಂಟ್ಗಳಲ್ಲಿ ಕೆಲವರು ಹೋಗಿ ಸೆಟ್ಲಾಗಿರ್ತದೆ ನೀರು, ಅದನ್ನು ಗಲೀಜು ಮಾಡಿ ಬರ್ತಾರೆ. ಆ ನೀರೇ ಮತ್ತೆ ಕೆಳಗೆ ಹರ್ಕೊಂಡು ಬರುವಂಥದ್ದು. ಸೊ ಆದಷ್ಟು ಎಲ್ಲಿ ಹರಿತಾ ಇರ್ತದೆ ಅಂದರೆ, ನಾಲೆಜ್ ಇಲ್ಲದಿದ್ದರೆ ನಾಲೆಜ್ ತಗೊಳ್ಳಿ, ಇಲ್ಲದಿದ್ದರೆ ನಿಮ್ಮಿಂದಾಗಿ ಇನ್ನೊಬ್ರಿಗೂ ತೊಂದರೆ ಆಗ್ತದೆ. ಯಾಕಂತ ಹೇಳಿದರೆ ಆ ನೀರನ್ನು ಗಲೀಜು ಮಾಡಿಬಿಟ್ರೆ ನೆಕ್ಸ್ಟ್ ನಾವು ಆ್ಯಕ್ಚುಲಿ ಆ ನೀರು ಗಲೀಜಾಗಿದ್ದರಿಂದ ಸೆಕೆಂಡ್ ರಿಟರ್ನ್ ಬರ್ಬೇಕಾದ್ರೆ ನಾವು ನೀರೇ ತಗೊಳ್ಳಿಲ್ಲ ಅಲ್ಲಿ. ಇದು ಕಲ್ಲಿನ ಮಂಟಪ. ಅಂದರೆ ನಮಗೀಗ ಗಿರಿಗದ್ದೆ ಬಿಟ್ಟರೆ ನೆಕ್ಸ್ಟು ಒಂದು ರೆಸ್ಟಿಂಗ್ ಪಾಯಿಂಟ್ ಅಂತ ಹೇಳಿದರೆ ಇದು ಕಲ್ಲಿನ ಮಂಟಪ. ಇದು ಹೇಗೆ ಅಂತ ಹೇಳಿದರೆ, ನಾವು ಬೆಟ್ಟದ ಬೆಟ್ಟವನ್ನು ಆಲ್ಮೋಸ್ಟ್ ಜಿಗ್ಜ್ಯಾಗ್ ಸ್ಟೈಲಲ್ಲಿ ಹತ್ಕೊಂಡು ಹೋಗಬೇಕಾಗ್ತದೆ. ಯಾಕಂದರೆ ಆ ದಾರಿಗಳು ಹಾಗೇ ಇದೆ. ಬಟ್ ಇಲ್ಲಿಂದ ನೋಡ್ಲಿಕ್ಕೆ ಸಿಗುವಂಥ ವ್ಯೂ ಇದೆಯಲ್ಲ, ಅದ್ಭುತ, ತುಂಬ ಚೆನ್ನಾಗಿರ್ತದೆ. ನಾವು ಹೋಗ್ಬೇಕಾದ್ರೆ, ಯಾಕಂದರೆ ಇದು ಬಿಸಿಲು ಅಂತೂ ಸಿಕ್ಕೇ ಸಿಗ್ತದೆ, ನಾವು ಅದನ್ನು ಅವಾಯ್ಡ್ ಮಾಡ್ಲಿಕ್ಕೆ ಆಗೋದಿಲ್ಲ. ಬಟ್ ತುಂಬ ಚೆನ್ನಾಗಿತ್ತು ಮಾತ್ರ.
ಬೆಟ್ಟದ ರೌದ್ರ ರಮಣೀಯ ದೃಶ್ಯ.
ನಾವು ಹೋಗಬೇಕಾಗಿರೋದು ಈ ಪೀಕಿಗೆ.
ಈಗ ನಾವು ಕುಮಾರ ಪರ್ವತದ ಎಂಡ್ ಪಾಯಿಂಟನ್ನು ರೀಚ್ ಆಗಿದ್ದೇವೆ. ಅದೇ somwarpet ಕಡೆಯಿಂದ ಬಂದರೆ ಪುಷ್ಪಗಿರಿ ಅಂತ ಹೇಳ್ತೇವೆ. ಸೊ ಈ ಎಂಡ್ ಪಾಯಿಂಟಲ್ಲಿ ಅಂದರೆ ಇಲ್ಲಿ ಕುಮಾರ ಕುಮಾರಪಾದ ಅಂತ ಹೇಳ್ತಾರೆ. ಅದರದ್ದು ರೀಸೆಂಟಾಗಿ ಪೂಜೆ ಎಲ್ಲ ಆಗಿತ್ತು, ಅದರದ್ದು ಅದನ್ನು ನೋಡ್ಬೋದು. ಆಮೇಲೆ ಹೆಚ್ಚಿನವರು ಇಲ್ಲಿ ಬಂದು ಇಲ್ಲೆಲ್ಲ ಒಂದು ಸೆಲ್ಫಿ ಪಾಯಿಂಟ್ ಇದೆ, ಅಂದರೆ ಎಂಡ್ ಕಂಪ್ಲೀಟ್ ಮಾಡಿದ್ದೇವೆ ಅಂತ ಹೇಳೋದನ್ನು ತೋರಿಸ್ಕೊಳ್ಳಿಕ್ಕೋಸ್ಕರ ಕಂಪ್ಲೀಟ್ ಅಂತ ಕಂಪ್ಲೀಟ್ ಆಗಿದೆ, ನಾವು trekking ಕಂಪ್ಲೀಟ್ ಮಾಡಿದ್ದೇವೆ ಅಂತ ಹೇಳಿ ಒಂದಷ್ಟು ಸೆಲ್ಫಿಗಳನ್ನ ತಗೊಳ್ತಾರೆ. ಆಮೇಲೆ ನೇಚರನ್ನು ಎಂಜಾಯ್ ಮಾಡ್ತಾರೆ. ಬೆಟ್ಟದ ತುದಿ ಆಗಿರೋದ್ರಿಂದ ನಿಮಗೆ ನೆರಳಿನ ಪರ್ಸೆಂಟೇಜ್ ತುಂಬ ಕಡಿಮೆ, ಬಿಸಿಲು ಸರಿಯಾಗಿ ಹೊಡಿತಾ ಇರ್ತದೆ. ನೀವು ಏನಾದರೂ ತಂದಿರೋ ಫುಡ್ ಇದ್ದರೆ ಅಲ್ಲಿ ಫುಡ್ಡನ್ನು ಮಾಡಿಕೊಂಡು, ಯಾಕಂದರೆ ಇದರ ಕೆಳಗಡೆ ಇದರಿಂದ ನಾವು ಬೆಟ್ಟ ಇಳಿಬೇಕಾದ್ರೂ ಇನ್ನೊಂದು ವಾಟರ್ ಪಾಯಿಂಟ್ ಸಿಗ್ತದೆ. ಇಲ್ಲಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಮತ್ತೆ ನಾವು ಬ್ಯಾಕ್ ಟು ಸುಬ್ರಹ್ಮಣ್ಯ, ಮತ್ತೆ ಹನ್ನೆರಡು ಕಿಲೋಮೀಟ್ರು ಮತ್ತೆ ನಡಿಬೇಕು. ಇದು sheshaparvatha ಅಂತ ಹೇಳ್ಬೋದು. ನಾವು ರಿಟರ್ನ್ ಬರಬೇಕಾದ್ರೆ sheshaparvathaದಲ್ಲಿ ತುಂಬ ಜನ ಫೋಟೋ ತೆಗೆಸ್ಕೊತಾ ಇದ್ರು. ಅಂತೂ ತುಂಬ ಸಮಯದಿಂದ ಕುಮಾರ ಪರ್ವತ trekking ಮಾಡಬೇಕು ಅಂತ ಹೇಳುವಂತಹ ಆಸೆ ಕಂಪ್ಲೀಟ್ ಆಯಿತು ಅಂತ ಹೇಳ್ಬೋದು. ಏನಂತ ಹೇಳಿದರೆ ನಿಮಗೆ ಎಷ್ಟೋ ಸಲ ಅಲ್ಲಿ ಆನೆಗಳದ್ದು ತೊಂದರೆಗಳಾಗ್ಬೋದು, ಅಥವಾ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಆನೆಗಳ ಓಡಾಟ ಏನಾರು ಕಾಣಿಸಿದರೆ ನಿಮಗೆ ಟ್ರೆಕ್ಕಿಂಗನ್ನು ಕ್ಯಾನ್ಸಲ್ ಮಾಡೋ ಚಾನ್ಸಸ್ಸು ಇರ್ತದೆ. ಹಾಗಾಗಿ ನಾವು ಹೋಗಿರೋ ಸಂದರ್ಭದಲ್ಲಿ ಕೂಡ ನಾವು ಸ್ವಲ್ಪ ಮುಂದೆ ಹೋಗಿದ್ವಿ, ಹಾಗಾಗಿ ನಮಗೆ ಕಂಪ್ಲೀಟ್ ಮಾಡಲಿಕ್ಕಾಯಿತು. ಎಷ್ಟೋ ಜನರು sheshaparvatha ತನಕ ಬಂದು ಮತ್ತೆ ರಿಟರ್ನ್ ಬರುವ ಹಾಗೆ ಆಯಿತು. ಯಾಕಂದರೆ ಕಂಪ್ಲೀಟ್ ಮಾಡಲಿಕ್ಕೆ ಇನ್ನೇನೋ ಎರಡು ಕಿಲೋಮೀಟ್ರ್ ಮೂರು ಕಿಲೋಮೀಟ್ರ್ ಇರಬೇಕಾದ್ರೆ ಹಿಂದಿನ ದಿವಸ ಅಲ್ಲಿ ಆನೆ ಬಂದಿತ್ತು ಅಂತ ಹೇಳಿ, ಸೊ ಸೇ ಸೇಫ್ಟಿ ರೀಸನ್ಗೋಸ್ಕರ ಎಲ್ಲ ಟ್ರೆಕ್ಕರ್ಸ್ಗಳನ್ನು ರಿಟರ್ನ್ ಕಳಿಸಿದರು. ಯಾಕಂತ ಹೇಳಿದರೆ ತುಂಬ ಜನ ತಮಿಳ್ನಾಡಿಂದ, ಆಮೇಲೆ ನಾರ್ತ್ karnatakaದಿಂದ, ಬೇ ಇಂಟರ್ ಬೇರೆ ಸ್ಟೇಟ್ಗಳಿಂದ ಎಲ್ಲ ಬರ್ತಾರೆ. ಹೆಚ್ಚಾಗಿ ಅದಕ್ಕೆ ಆದಷ್ಟು ಬೇಗ ನೀವು ಎಷ್ಟು ಬೇಗ ರೀಚ್ ಆಗಲಿಕ್ಕೆ ಆಗ್ತದೆ ಅಷ್ಟು ಬೇಗ ಪೀಕ್ ರೀಚ್ ಆಗಲಿಕ್ಕೆ ಟ್ರೈ ಮಾಡಬೇಕು. ಇಲ್ಲ ಅಂತ ಹೇಳಿದರೆ ಏನಾದರೂ ಆ್ಯಕ್ಟಿವಿಟೀಸ್, ಆ್ಯನಿಮಲ್ ಆ್ಯಕ್ಟಿವಿಟೀಸ್ ಏನಾದ್ರು ಇತ್ತು ಗೊತ್ತಾಯಿತು ಅಂದರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಟ್ರೆಕ್ಕಿಂಗನ್ನು ಕ್ಯಾನ್ಸಲ್ ಮಾಡ್ತಾರೆ. ಯಾಕಂದರೆ ನಮಗೆ ಈ ಅನುಭವ, ನಾವು ಆಲ್ಮೋಸ್ಟ್ ಕಲ್ಲಿನ ಮಂಟಪ ಹೋಗಬೇಕಾದ್ರೆ ನಮಗೆ ಜಸ್ಟ್ ಇನ್ಫಾರ್ಮೇಷನ್ ಸಿಗ್ತದೆ. ಸೊ ಅಲ್ಲಿಂದ ನಾವು ಸ್ವಲ್ಪ ಸ್ಪೀಡಾಗಿ ಹೋಗ್ತಾ ಹೋದ್ವಿ, ಹಾಗಾಗಿ ನಮ್ಗೆ ಅದನ್ನು ಕಂಪ್ಲೀಟ್ ಮಾಡಲಿಕ್ಕಾಯಿತು. ನಮಗೂ ಅವ್ರು ಫಾರೆಸ್ಟ್ ಹೇಳಿದ್ದು ಹನ್ನೆರಡು ಗಂಟೆಗೆ ಹನ್ನೆರಡು ಗಂಟೆ ಒಳಗೆ ಎಷ್ಟಾಗತ್ತೆ ಅಷ್ಟು ಫಿನಿಷ್ ಮಾಡ್ಕೊಳ್ಳಿ, ಆಮೇಲೆ ಅಲ್ಲಿ ನಿಲ್ಲಬೇಡಿ ಅಂತ. ಯಾಕಂದರೆ ಆದಷ್ಟು ಬೇಗ, ಆಮೇಲೆ ನೈಟ್ ಆಯಿತು ಅಂದರೆ ನಿಮಗೆ ಬರೋದು ಕಷ್ಟ. ತುಂಬ ಜನ ರಿಟರ್ನ್ ಆಗಬೇಕಾದ್ರೆ ಎಂಟು, ಎಂಟೂವರೆ, ಒಂಬತ್ತು ಗಂಟೆ ಕೂಡ ಆಗ್ತದೆ. ಸೊ ಹಾಗಾಗಿ ಹೋಗಬೇಕಾದ್ರೆ ಟಾರ್ಚ್, ವಾಟರ್ ಬಾಟಲ್ಸ್, ಆಮೇಲೆ ಸ್ವಲ್ಪ ಫ್ರೂಟ್ಸ್ಗಳು ಏನು ಬೇಕು ಅದನ್ನು ತಗೊಂಡ್ಬಿಡಿ. ಯಾಕಂತ ಹೇಳಿದರೆ ಡಿಹೈಡ್ರೇಟ್ ಆಗೋ ಚಾನ್ಸಸ್ ತುಂಬ ಇರ್ತದೆ. ಆದಷ್ಟು trekking ಹೋಗ್ತೀರಾ ಅಂತ ಹೇಳಿದರೆ ಸ್ವಲ್ಪ ದಿನ ವಾಕ್ ಮಾಡಿ, ಪ್ರಾಕ್ಟೀಸ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.